ನಮಸ್ಕಾರ. ಶ್ರಾವಣಮಾಸ ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಇವತ್ತು ಹರಿಹರ ಕವಿ ರಚಿಸಿರುವ ಇನ್ನೊಂದು ಬಹಳ ವಿಶಿಷ್ಟವಾದ ರಗಳೆ, ಗುಂಡಯ್ಯನ ರಗಳೆ ಎನ್ನುವ ಒಂದು ಕಿರು ಕಾವ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ಇದರ ವೈಶಿಷ್ಟ್ಯವೇನೆಂದರೆ, ಈ ರಗಳೆಯ ಮುಖ್ಯ ಪಾತ್ರವಾಗಿರುವ ಗುಂಡಯ್ಯ, ಕುಂಬಾರ ಗುಂಡಯ್ಯ, ಇಲ್ಲಿ ಈ ಶರಣನ ಜೀವನದ ಚಾರಿತ್ರಿಕ ಅಂಶಗಳು ಮತ್ತು ಕಥೆಯ ಅಂಶಗಳು ಕಡಿಮೆ. ಅಂದರೆ ಇಲ್ಲಿ ಕಥೆ ಬಹಳ ಕಡಿಮೆ ಇದೆ. ಆದರೆ ಅವನ ಜೀವನ ಕ್ರಿಯೆಯ ಮೂಲಕ ವ್ಯಕ್ತವಾಗುವ ಒಂದು ಜೀವನ ತತ್ವ, ಜೀವನ ದರ್ಶನದ ಒಂದು ಬಹಳ ಅದ್ಭುತವಾದ ಚಿತ್ರಣ ಈ ರಗಳೆಯಲ್ಲಿ ಮೂಡಿದೆ. ಬಹಳ ವಿಶಿಷ್ಟವಾದ ಈ ಚಿತ್ರಣವನ್ನು ನಾವು ಈಗ ಗಮನಿಸ್ತಾ ಹೋಗೋಣ. ಗುಂಡಯ್ಯನ ರಗಳೆ. ಮೊದಲಿಗೆ 4 ಸಾಲಿನ ಕಂದ ಪದ್ಯದಲ್ಲಿ ಹರಿಹರ ಎಂದಿನಂತೆ ಹಂಪೆಯ ವಿರೂಪಾಕ್ಷನನ್ನ ಬೇಡ್ಕೊಳ್ತಾ ಇದ್ದಾನೆ. ಅಂಡೆಲವ ಮಾಯೆಯಂ ಬೆಂಕೊಂಡನ್ ಅಂತರ್ಮುಖೈಕ ಪೂಜೆಯನ್ ಒಲವಿನಿಂದ ಕಂಡನ್ ಇಳೆಯೋಳ್ ಕುಂಬರ ಗುಂಡನನ್ ಉರೆ ಮೆರೆದ ನಮ್ಮ ಹಂಪೆಯ ರಾಯಂ. ಈ ಕಂದ ಪದ್ಯದಲ್ಲಿನೇ ಬಹಳ ತಾನು ಹೇಳಬೇಕಾದ, ಚಿತ್ರಿಸಬೇಕಾದ ಒಂದು ರಗಳೆ ಏನಿದೆ ಅದರ ವೈಶಿಷ್ಟ್ಯವನ್ನು ಹೇಳ್ಬಿಡ್ತಾ ಇದ್ದಾನೆ. ಅಂಡಲೆವ ಮಾಯೆಯಂ ಅಂದರೆ ಯಾವುದೇ ರೀತಿಯ ನಿಯಂತ್ರಣವಿಲ್ಲದಂತೆ ತನಗೆ ಹೇಗೆ ಬೇಕೋ ಹಾಗೆ ಅಲಿತಾ ಇರುವ ಮಾಯೆಯನ್ನು ಅಂಡಲೆವ ಮಾಯೆಯಂ ಬೆಂಕೊಂಡನ್, ಅದರ ವಶವಾಗದೇನೆ ಅದನ್ನೇ ಬೆನ್ನು ಹತ್ತಿ ಅದನ್ನು ನಿಯಂತ್ರಿಸಿದ ಅನ್ನುವ ಅರ್ಥದಲ್ಲಿ ಅಂಡಲೆವ ಮಾಯೆಯಂ ಬೆಂಕೊಂಡನ್. ಇವನು ಈ ಕುಂಬರ ಗುಂಡಯ್ಯ ಅಂತರ್ಮುಖಿಯಾಗಿರುವಂಥವನು ಅಂತ. ಇದು ಇಡೀ ಈ ರಗಳೆಯಲ್ಲಿ ಬಹಳ ಮುಖ್ಯವಾಗುತ್ತೆ. ಇಲ್ಲಿ ಬಹಿರಂಗದ ಅನೇಕ ಚಿತ್ರಗಳು ಮುಂದೆ ಬಂದರೂ ಕೂಡ ಅದೆಲ್ಲದೂ ನಡೀತಾ ಇರೋದು ಅವನ ಅಂತರಂಗದಲ್ಲಿ ಅನ್ನುವ ಮಾತು ನಮ್ಮನ್ನು ಬಹಳ ವಿಚಾರಕ್ಕೆ ಹಚ್ಚುವಂತಹದ್ದು. ಇವನು ಈ ಇಳೆಯಲ್ಲಿ ಮೆರೆಯಬೇಕು ಎನ್ನುವ ಆಸೆಯಿಂದ ಹಂಪೆಯ ರಾಯ ಅಂದರೆ ಶಿವ ಇವನನ್ನು ಪ್ರಸಿದ್ಧಿಗೆ ತರ್ತಾನೆ ಅನ್ನುವ ಒಂದು ಮಾತು. ಈಗ ರಗಳೆಯ ಒಳಗೆ ಪ್ರವೇಶ ಮಾಡೋಣ. ಎಂತೆನಲ್ ಉತ್ತರ ಭಾಗದೋಳ್ ಇರ್ಪುದು, ಸಂತತ ಬಲ್ಲುಕೆ ಪುರುವು ಎನ್ನಿಸಿರ್ಪುದು, ಅಲ್ಲಿರ್ಪಂ ಶಶಿ ಮೌಳಿಯ ಶರಣಂ, ಸಲ್ಲಲಿತಂ ಮಾಯಾ ನಿರುಹರಣಂ, ಘಟಕಾಯಕವಾಗಿ ಇರ್ಪುದು, ನಿಟಿಲಾಕ್ಷನ ನಟನೆಗೆ ನಲಿವೆಪ್ಪುದು, ನಾಮಂ ಕುಂಬರ ಗುಂಡನೆನಿಪ್ಪುದು. ಇಲ್ಲಿಗೆ ಒಂದು ರಗಳೆಯ ಒಳಗೆ ಕವಿ ಬಹಳ ವೇಗವಾಗಿ ಪ್ರವೇಶಿಸ್ಬಿಡ್ತಾ ಇದ್ದಾನೆ. ಹಿಂದಿನ ರಗಳೆಯಲ್ಲಿ, ಮಾದಾರ ಚೆನ್ನಯ್ಯನವರ ರಗಳೆಯಲ್ಲಿ ಅಲ್ಲಿನ ಭೌಗೋಳಿಕ ಪರಿಸರವನ್ನು ಬಹಳ ವಿಸ್ತಾರವಾಗಿ ವರ್ಣಿಸಿದ ಕವಿ ಇಲ್ಲಿ ಆ ವಿಸ್ತಾರಕ್ಕೆ ಹೋಗೋದಿಲ್ಲ. ಬಹಳ ಎರಡನೇ ಸಾಲಿನಲ್ಲಿ ಹೇಳ್ಬಿಡ್ತಾನೆ, ಬಲ್ಲುಕೆಪುರ ಎನ್ನುವ ಊರಲ್ಲಿ ಇದು ನಡೆದದ್ದು, ಅಥವಾ ಈ ರಗಳೆಯ ಮುಖ್ಯ ವ್ಯಕ್ತಿಯಾಗಿರುವ ಶರಣನಾಗಿರುವ ಗುಂಡಯ್ಯ ಎಲ್ಲಿದ್ದ ಅನ್ನೋದನ್ನು ಹೇಳ್ಬಿಡ್ತಾರೆ. ಉತ್ತರ ಭಾಗದಲ್ಲಿ ಇರ್ಪುದು ಸಂತತ ಬಲ್ಲುಕೆಪುರವೆಂಬುದು ಅಂತ. ಬಲ್ಲುಕೆಪುರ ಅಂತ ಅದರ ಹೆಸರು. ಹೆಚ್ಚಿನ ವಿದ್ವಾಂಸರು, ಸಂಶೋಧಕರು ಇದು ಇವತ್ತಿನ ಕರ್ನಾಟಕದಲ್ಲಿನ ಗುಲ್ಬರ್ಗ ಮತ್ತು ಬೀದರ್ಗೆ ಹತ್ತಿರ ಮಧ್ಯದಲ್ಲಿ ಬರುವಂಥ ಭಾಲ್ಕಿ ಎನ್ನುವ ಊರು ಇರಬಹುದು ಅಂತ ಹೆಚ್ಚು ಜನ ಒಪ್ಕೊಳ್ತಾ ಇದ್ದಾರೆ. ಕೆಲವರು ಖಚಿತವಾಗಿ ಇದೇ ಊರಂತಲೂ ಕೂಡ ಹೇಳ್ತಾ ಇದ್ದಾರೆ. ಇರಲಿ, ಅದಕ್ಕೆ ಬೇರೆ ಬೇರೆ ಶಿಲ್ಪಕಲೆಯ ಮತ್ತು ಶಾಸ್ತ್ರಗಳ ಆಧಾರಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಸದ್ಯಕ್ಕೆ ನಾವು ರಗಳೆಯ ಒಳಗೆ ನೇರವಾಗಿ ಪ್ರವೇಶ ಮಾಡೋಣ. ಆ ಬಲ್ಲುಕೆಪುರದಲ್ಲಿ ಶಶಿಮೌಳೆಯ ಅಂದರೆ ಶಿವನ, ಶಶಿ ಚಂದ್ರನನ್ನು ಧರಿಸಿರುವ ಚಂದ್ರಶೇಖರ ಶಶಿಮೌಳಿಯ ಶರಣಂ ಸಲ್ಲಲಿತಂ ಮಾಯಾ ನಿರುಹರಣಂ, ಸತತವಾಗಿ ನಿರಂತರವಾಗಿ ಮಾಯೆಯನ್ನು ಇಲ್ಲವಾಗಿಸಿರುವಂತಹ, ಅಂದರೆ ಮಾಯೆಗೆ ವಶವಾಗದೇ ಇರುವಂತಹ ಒಬ್ಬ ಶರಣ ಇದ್ದಾನೆ, ಅವನ ಕಾಯಕ ಘಟಕಾಯಕ ಅಂತ. ಅಂದರೆ ಘಟ ಅಂದರೆ ಮಡಿಕೆ, ಮಡಿಕೆ ಮಾಡುವುದು ಅವನ ಕಾಯಕ. ಘಟಕಾಯಕ ಆಯತವಾಗಿರ್ಪುದು, ನಿಟಿಲಾಕ್ಷನ ನಟನೆಗೆ ನಲಿವಪ್ಪುದು, ಅವನ ಹೆಸರು ನಾಮಂ ಕುಂಬರ ಗುಂಡನೆನಿಪ್ಪುದು. ಇದು ಈ ಹೆಸರು ನಾಮಂ ಕುಂಬರ ಗುಂಡನೆನಿಪ್ಪುದು ಸೋಮಧರನ ಕಿವಿಗೆ ಇನಿದಾಗಿರ್ಪುದು. ಸೋಮಧರ ಮತ್ತು ಶಿವನ ಕಿವಿಗೆ ಈ ಹೆಸರು ಬಹಳ ಇಷ್ಟವಾಗಿದೆ, ಕೇಳೋದಕ್ಕೆ ಇಷ್ಟಪಡ್ತಾನೆ. ಅವನ ಕಿವಿಗೆ ಇನಿದಾಗಿರ್ಪುದು. ಇವನು ಈ ಗುಂಡಯ್ಯ ಎಂಥವನು ಅಂತಂದರೆ ನೇಮಸ್ಥಂ ನೇಮಸ್ಥಂ ಶಿವ ಶಿವ, ಭೂಮಿಯೊಳು ಉತ್ತಮ ಭಕ್ತಂ ಶಿವ ಶಿವ, ಮಾಡುವ ಕಾಯಕವದನ್ ಏನೆಂಬೆನ್ ನೋಡುವಡೆ ಎನಗೆ ಅರಿದು ಇನ್ ಎಂತೆಂಬೆಂ. ಅದನ್ನು ನೋಡೋದು ಕೂಡ ನನ್ನ ಕಡೆಯಿಂದ ಆಗಲ್ಲ ಒಬ್ಬ ಕವಿಯಾಗಿ. ಅದನ್ನು ಹೇಗೆ ವರ್ಣಿಸಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಆ ಒಂದು ಅದರಿನ ಅದ್ಭುತ ಎಷ್ಟೊಂದು ಅಗಾಧವಾದುದು, ಅಪಾರವಾದುದು, ವಿಶಿಷ್ಟವಾದುದು ಎನ್ನುವ ಅರ್ಥದಲ್ಲಿ ನನಗೆ ಇದನ್ನು ವರ್ಣಿಸೋಕ್ಕೆ ಗೊತ್ತಾಗ್ತಾ ಇಲ್ಲ ಎನ್ನುವ ಮಾತಿನಲ್ಲಿ ವ್ಯಕ್ತ ಮಾಡ್ತಾ ಇದ್ದಾನೆ. ಇಲ್ಲಿ ಮುಂದೆ ಬಹುಶಃ ನಮಗೆ ಈ ಗ್ರಾಮೀಣ ಪ್ರದೇಶಗಳಿಂದ ಬಂದಿರುವ ಕೆಲವರಿಗೆ ಆದರೂ ಗೊತ್ತಾಗ್ತದೆ ಹೇಗೆ ಕುಂಬಾರರು ಮಡಕೆಯನ್ನು ಮಾಡ್ತಿದ್ರು, ಅಲ್ಲಿರುವ ಚಕ್ರ ಮತ್ತು ಅಲ್ಲಿ ಬಳಸುವ ಕೋಲು, ಅಲ್ಲಿ ಬಳಸುವ ಚಟಿದಾರ ಇತ್ಯಾದಿ ಎಲ್ಲ ಪರಿಕರಗಳು ಇಲ್ಲಿ ಬರ್ತವೆ. ಆದರೆ ಪ್ರತಿಯೊಂದು ಪರಿಕರವು ಇನ್ನೊಂದನ್ನು ಪ್ರತಿನಿಧಿಸುತ್ತೆ, ಇನ್ನೊಂದರ ಕಡೆಗೆ ತನ್ನ ಗಮನವನ್ನು ಸೆಳೆಯುವ ಹಾಗೆ ಮಾಡುತ್ತೆ. ಅದು ಬಹಳ ಮುಖ್ಯ. ಇಡೀ ಈ ರಗಳೆಯಲ್ಲಿ ಈ ಒಂದು ಪ್ರಕ್ರಿಯೆ ನಡೀತಾ ಇರೋದನ್ನು ನಾವು ನೋಡ್ಬೋದು. ಇಲ್ಲಿ ನೋಡಿ, ಆಧಾರವೇ ಆಧಾರ ಅದಾಗಿರೆ, ಇಡೀ ಆ ದುಂಡಿಗಿನ ಚಕ್ರ, ಬಂಡಿಗಾಲಿ ಅಂತಲೂ ನಾವು ಹೇಳ್ತೀವಿ. ಆ ಇಡೀ ಚಕ್ರಕ್ಕೆ ಒಂದು ಆಧಾರ ಗೂಟವಾಗಿ ನಿಂತಿರ್ಬೇಕಾಗತ್ತೆ ಒಂದು. ಆ ಆಧಾರಮೇ ಆಧಾರಮದಾಗಿರೆ, ವೇಧೆಯ ಚಕ್ರದ ಮೊಳೆ ತಾನಾಗಿರೆ, ಮಿಗೆ ಶಟ್ರಮದಾಗಿರೆ. ಇದೆಲ್ಲ ಯೋಗದ ಭಾಷೆನೂ ಕೂಡ. ಒಂದು ರೀತಿಯಲ್ಲಿ ಹೊರಗೆ ನೋಡಿದರೆ ಆ ಮಡಿಕೆಗಳನ್ನು ಮಾಡೋದಕ್ಕೆ ಇಡುವ ಆ ತಿಗುರಿ, ಆ ಚಕ್ರದ ಎಲ್ಲ ವಿವರಗಳು ಅಲ್ಲಿ ಬರ್ತವೆ. ಆದರೆ ಅವೆಲ್ಲವೂ ಮನುಷ್ಯನ ದೇಹದಲ್ಲಿ ಇರುವ ಒಂದು ಈ ಯೌಗಿಕ ಭಾಷೆಯಲ್ಲಿ ಆ ಯೋಗ ಕ್ರಿಯೆಯನ್ನು ಸೂಚಿಸುವ ಪದಗಳಾಗಿಯೂ ಕೂಡ ಇಲ್ಲಿ ಬರ್ತಾ ಇರೋದನ್ನು ನಾವು ಗಮನಿಸಬೇಕಾಗತ್ತೆ.
ಸೊಗೈಪ ನಾಭಿಯ ನಾಭಿಯದಾಗಿರೆ, ಕನಸಿನ ಕಾಯಂ ಮೃತ್ತಿಕೆಯಾಗಿರೆ, ನೆನಹಂ ಚಟೆ ದಾರಂಗಳ್ವಾಗಿರೆ, ನಿಷ್ಠೆಯ ಪಿಡಿ ಉದರ ದಂಡಮದಾಗಿರೆ, ಮುಟ್ಟಿ ತಿರುಗುವುದು ಜೀವನವಾಗಿರೆ, ಮಾಡುವ ಭಕ್ತಿ ಕಟಾಮದ ಆಗಿರಲು, ಕೂಡಿದ ಕರ್ಣದೆ ಮರ್ದಿಸುತ್ತ ಆಗಲು, ಮಿಗೆ ಶೋಷಣದ ಆ ತಪದಿಂದ ಆರಿಸಿ, ಬಗೆ ಮಿಗಿಲುದರಾಗ್ನಿಗಳಿಂ ದಾಹಿಸಿ, ಆನಂದ ಜಲ ಪ್ಲಾವನಂ ಆಗಿರೆ, ನಾನಾ ಭಕ್ತಿ ಕಟಹಮದಾಗಿರೆ, ಶಿವಕಾರುಣ್ಯಾಂಬುಗಳಿಂ ತೀವುತೆ, ಶಿವ ಭಕ್ತರ್ಗೆ ಆನಂದದೊಳ್ ಈವುತೆ. ಇಲ್ಲಿ ಅವನು ಮಡಕೆ ಮಾಡುವುದಕ್ಕೆ ಬಳಸಿರುವ ಎಲ್ಲ ಪರಿಕರಗಳು ಮತ್ತು ಅಲ್ಲಿ ನಡೆಯುವ ಎಲ್ಲ ಕ್ರಿಯೆಗಳು ಅವನ ದೇಹ ಮತ್ತು ಜೀವದಲ್ಲಿ ನಡೀತಾ ಇರುವ ಕ್ರಿಯೆಗಳನ್ನು ಹೇಳ್ತಾ ಇರೋದನ್ನು ನಾವು ನೋಡಬಹುದು. ಇಂಥ ಒಳಗಣ ಘಟಕಾಯಕ ಒಪ್ಪಲು, ಇದು ಬಹಳ ಮುಖ್ಯ. ಇಲ್ಲಿ ಅವನು ಒಳಗೆ ಘಟಕಾಯಕ, ಈ ದೇಹಕ್ಕೆ ಘಟ ಅನ್ನೋದನ್ನು ಕೂಡ ನಾವು ಕೇಳಿದ್ದೀವಿ. ಇಂತು ಒಳಗಣ ಘಟಕಾಯಕ ಒಪ್ಪಲು, ಸಂತತ ಹೊರಗಣ ಮಾಟಮದು ಒಪ್ಪಲು. ಒಳಗೆ ಒಂದು ರೀತಿಯ ಕ್ರಿಯೆ, ಯೋಗಿಕ ಕ್ರಿಯೆ ನಡೀತಾ ಇದೆ, ಹೊರಗೆ ಅದು ಕಾಯಕ ಕ್ರಿಯೆ ಕೂಡ ಹೌದು. ಹೀಗೆ ಒಳ ಹೊರಗೆ ಒಂದು ರೀತಿಯಲ್ಲಿ ಭೇದವಿಲ್ಲದ ಯೋಗ, ಜೀವನ ಯೋಗ ಅಂತಲೂ ನಾವಿದನ್ನು ಕರೀಬಹುದು. ಒಳಗಿನ ಯೋಗ ಬೇರೆ, ಹೊರಗಿನ ಯೋಗ ಬೇರೆ ಅಲ್ಲ. ಒಳಗಿನ ಸೌಂದರ್ಯ ಬೇರೆ, ಹೊರಗಿನ ಸೌಂದರ್ಯ ಬೇರೆ ಅಲ್ಲ ಎಂಬುವ ಒಂದು ನಿಲುವನ್ನು ನಾವಿಲ್ಲಿ ನೋಡಬಹುದು. ಹೀಗೆ ಕುಂಬರನ್ ಎನಿಸಿರ್ಪಂ ಗುಂಡಯ್ಯಂ ತ್ರೆಂಬಕನ ಆಜ್ಞೆಯೊಳ್ ಒಳಕೊಂಡಯ್ಯಂ. ತ್ರೆಂಬಕ ಅಂದರೆ ಶಿವ, ಮೂರು ಕಣ್ಣುಳ್ಳವನು. ಇವನು ಶಿವನ ಆಜ್ಞೆಯಂತೆ ಬದುಕ್ತಾ ಇದ್ದಾನೆ. ಹೀಗೆ ಇರುವಾಗ ಒಂದು ದಿವಸಂ ನಡೆ ತಂದಂ, ಅಂದರೆ ಅವನ ಬದುಕು, ಇಡೀ ಬದುಕು ಅವನ ಯಾವುದು ಉದ್ಯೋಗ ಅಥವಾ ಕಾಯಕ ಅಂತೀವಿ ಅದು, ಮತ್ತು ಅವನ ಒಟ್ಟು ಜೀವನ ಶಿವನ ಆಜ್ಞೆಯಂತೆ ನಡೀತಾ ಇರೋದು. ಅಂದರೆ ಒಂದು ರೀತಿಯಲ್ಲಿ ಅವನಿಗೆ ಸಂಪೂರ್ಣವಾದ ನಿರ್ ಅಹಂಕಾರ ಸ್ಥಿತಿ ಅಂತ ಹೇಳಬೇಕಾಗತ್ತೆ. ಹೀಗೆ ಇರುವಂತಹ ಗುಂಡಯ್ಯನು ಒಂದೆವಸಂ ನಡೆತಂದಂ ನಾಗಾಭರಣನ ಆಲಯಕ್ಕೆ ಐತಂದಂ. ನಾಗಾಭರಣ, ನಾಗನನ್ನು ಧರಿಸಿರುವವನು ಶಿವನ ದೇವಾಲಯಕ್ಕೆ ಬರ್ತಾನೆ. ಬಂದು ಅಲ್ಲಿ ನಡೆದಿರುವ ಪೂಜೆಗಳನ್ನು ನೋಡ್ತಾನೆ. ಶಿವನಿರ್ಧಂ ಪೊಸ ಪೊಸ ಪೂಜೆಗಳಿಂ ಭವನಿರ್ಧಂ ಸಿಂಗರದ ಓಜೆಗಳಿಂ ಶಿವಪೂಜೆಯನ್ ಅಚ್ಚರಿ ಮಿಗೆ ನೋಡುತ್ತೆ. ಅಲ್ಲಿ ನಡೆದಂಥ ಆ ಶಿವ ಪೂಜೆಯ ಅಲಂಕಾರಗಳನ್ನು ಬಹಳ ಅಚ್ಚರಿಯಿಂದ, ಆಶ್ಚರ್ಯದಿಂದ ನೋಡ್ತಾ ಇದ್ದಾನೆ.
ಭವಪೂಜೆಯನ್ ಅಕ್ಷಿಗಳಿಂ ಸವಿವುತೆ, ಪೂಜೆಗಳ ಅಕ್ಷಿಗಳ್ ಒಳ್ ಬೆರೆತಂತಿರೆ. ಅಲ್ಲಿ ಪೂಜೆ ಮತ್ತು ಅವನ ಕಣ್ಣು ಬೆರೆತು ಬಿಟ್ಟಿದ್ದಾವೆ. ಅಂದರೆ ಅಲ್ಲಿ ಎಷ್ಟು ಅಂತರ ಇಲ್ಲ ಅಂತ ಅನ್ನೋದು. ಪೂಜೆಗಳ ಅಕ್ಷಿಗಳ್ ಒಳ್ ಬೆರೆದಂತಿರೆ, ಪೂಜೆಗಳ ಅಂತಸ್ಥಲದೊಳಗೆ ಇರೆ. ಎಲ್ಲ ನಡೀತಾ ಇರೋ ಪೂಜೆಗಳು ಹೊರಗೆ ನೋಡ್ತಾನೆ, ಆದರೆ ಒಳಗೆ ಕೂಡ ಆ ಒಂದು ಪೂಜೆ ನಡೆದಿದೆ ಅನ್ನೋಂಥ. ನೋಡುತ್ತೆ ನೋಡುತ್ತೆ ನೋಡುತ್ತಿರ್ತಂ, ನೋಡಿದ ನೋಟದೊಳ್ ಎವೆ ಮರೆದಿರ್ತಂ. ಇದು ಈ ಸಾಲು ಮತ್ತೆ ಮತ್ತೆ ಆ ವ್ಯಕ್ತಿ ಗುಂಡಯ್ಯ ಹೇಗಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾನೆ. ನೋಡುತ್ತೆ ನೋಡುತ್ತೆ ನೋಡುತ್ತಿರ್ತಂ, ನೋಡ್ತಾನೆ ಇದ್ದ ನೋಡ್ತಾನೆ ಇದ್ದ ಅಂತ ಹೇಳ್ತೀವಲ್ವ, ನೋಡೇ ನೋಡ್ತಾ ಇದ್ದ ಅಂತ. ಹೇಗೆ ನೋಡ್ತಾ ಇದ್ದ ಅಂದರೆ, ನೋಡಿದ ನೋಟದೊಳ್ ಎವೆ ಮರೆದಿರ್ತಂ. ಎವೆಗಳು ಮುಚ್ತಾನೆ ಇಲ್ಲ, ಕಣ್ರೆಪ್ಪೆಗಳು ಮುಚ್ತಾನೆ ಇಲ್ಲ, ಹಾಗೇ ಒಂದೇ ರೀತಿಯಲ್ಲಿ ನೋಡ್ತಾ ಇದ್ದಾನೆ. ಕಿರಿದಂ ಪತ್ತು ಇಂತಿರುತ್ತಂ ಮೆಲ್ಲನೆ ಕರೆಗೊರಲನ ಹತ್ತಿರೆ ಸಾರ್ದು ಅಯ್ಯನೆ. ಹೀಗೆ ಸ್ವಲ್ಪ ಹೊತ್ತು ನೋಡ್ತಾ ಇದ್ದಾನೆ, ಒಂದೇ ದೃಷ್ಟಿಯಿಂದ ನೋಡಿದ ಮೇಲೆ ಅವನು ಶಿವನ ಹತ್ತಿರ ಹೋಗ್ತಾನೆ. ಹೋದಾಗ ಏನಾಗುತ್ತೆ, ಪುಳಕಿಸುತ್ತಂ ಪರಿಸನಮಂ ಮಾಡುತ್ತೆ. ಅವನಿಗೆ ಬಹಳ ಒಳಗಡೆ ಒಂದು ಆನಂದ, ಪುಳಕ ಅಂತ ಹೇಳ್ತೀವಿ, ಅದು ಆ ಪುಳಕದಿಂದ ಅವನು ಸ್ಪರ್ಶಿಸ್ತಾನೆ ದೇವರನ್ನ, ಲಿಂಗವನ್ನು. ಆಮೇಲೆ ಪಾದೋದಕವನ್ನು ಪ್ರಿಯದಿಂದ ಕೊಳ್ತಾನೆ. ಕೊಳುತಂ ಆದರದಿಂ ಕರುಣಮನ್ ಒಳಕೊಳ್ಳುತ್ತಂ. ಆಮೇಲೆ ಪೊಡಮಡುತ್ತ ವಯ್ಯನೆ ಪೊಡಮಡುವಾಗಳು ಮೃಡನಂ ಬೀಳ್ಕೊಂಡೈ ತಪ್ಪಾಗಳು ಮನದ ಕಣ್ಣೋಳ್ ಪೂಜಾಭಾವಂ ನೆನಹಿನಲೊಪ್ಪುವ ಶಂಕರ ಭಾವಂ. ಹೀಗೆ ಅಲ್ಲಿ ಒಂದು ದೇವಸ್ಥಾನದಲ್ಲಿ ಆಗುವ ಕ್ರಿಯೆಗಳು ಅಲ್ಲಿ ಅವನು ಹೇಳ್ತಾರೆ, ಪಾದೋದಕ ತಗೊಳ್ಳೋದು ಇತ್ಯಾದಿ ಅವೆಲ್ಲವೂ ಬರ್ತಾವೆ, ಅದೆಲ್ಲ ಮಾಡ್ತಾನೆ. ಆದರೆ ಇಲ್ಲಿ ಮತ್ತೆ ಮತ್ತೆ ಇಲ್ಲಿ ಬರ್ತಾ ಇರೋ ಬಹಳ ಮುಖ್ಯವಾದ ಅಂಶ ಏನು ಅಂತಂದರೆ, ಮನದ ಕಣ್ಣೋಳ್ ಪೂಜಾಭಾವಂ ಅನ್ನೋ ಒಂದು ಸಾಲು. ಅಂದರೆ ಮನದ ಕಣ್ಣು ಅಂತ, ಬರೀ ದೇಹದ ಕಣ್ಣು ಅಲ್ಲ, ಹೊರಗೆ ಕಾಣುವ ಹೊರಗಿನದನ್ನೇ ನೋಡಬಲ್ಲಂತಹ ಒಂದು ಪಂಚೇಂದ್ರಿಯಗಳಲ್ಲಿ ಒಂದು ಆಗಿರುವ ಈ ಕಣ್ಣು ನೋಡ್ತಾ ಇದೆ, ಹೌದು. ಆದರೆ ಅವನು ನಿಜಕ್ಕೂ ನೋಡ್ತಾ ಇರೋದು ಮನದ ಕಣ್ಣೋಳು, ಮನದ ಕಣ್ಣಿನಿಂದ, ಮನದ ಕಣ್ಣಿನಲ್ಲಿ ಅವನು ನೋಡ್ತಾ ಇದ್ದಾನೆ ಅಂತ. ಸೊ ಇದು ಬಹಳ ಮುಖ್ಯವಾದಂಥ ಒಂದು ಸಾಲು ಇಲ್ಲಿ. ಸೊ ಹೀಗೆ ಆ ಭಾವವನ್ನು, ಆ ಶಂಕರ ಭಾವವನ್ನು ತನ್ನೊಳಗೆ ಪೂರ್ತಿಯಾಗಿ ತೆಗೆದುಕೊಂಡು ತನ್ನ ಮನೆಗೆ ಐತಂದಂ, ಕಡು ನಿಷ್ಠೆಯ ಭರದಿಂದ ಐತಂದಂ. ಎಷ್ಟು ಅವನಿಗೆ ನಿಷ್ಠೆ ಇದೆ ಅಂತಂದರೆ ಅದರಲ್ಲಿ ಮುಳುಗಿಬಿಟ್ಟಿದ್ದಾನೆ ಅಂದರೆ ಊಟಂ ನಿದ್ರೆಗೆ ಮನವಿಲ್ಲಿಲ್ಲಂ, ನೋಟಂ ನುಡಿಗೆಡೆ ಇಲ್ಲೆಡೆ ಇಲ್ಲಂ. ಸೊ ಅವನಿಗೆ ಬೇರೆ ಯಾವ ಈ ಸಾಮಾನ್ಯ ಜೀವನ ದಿನಚರಿಯಲ್ಲಿ ಬರುವ ಊಟ ನಿದ್ರೆಗೆ ಅಲ್ಲಿ ಬೇರೆ ಯಾವುದೇ ರೀತಿಯ ಅವಕಾಶ ಇಲ್ಲ. ಬೇರೆದನ್ನು ನೋಡೋದಕ್ಕೆ, ಬೇರೆಯ ನೋಟಕ್ಕೆ, ಬೇರೆದನ್ನು ಮಾತಾಡೋದಕ್ಕೆ ಅವನಿಗೆ ಅವಕಾಶವೇ ಇಲ್ಲ. ಯಾಕೆಂದರೆ ಅವನಿಗೆ ಪೂರ್ತಿ ಅವನ ಒಳ ಹೊರಗೆ ಶಿವಭಾವವೇ ತುಂಬಿಕೊಂಡಿದೆ ಎನ್ನುವ ಒಂದು ಅರ್ಥ ಬರುತ್ತೆ. ಇನ್ನು ಮುಂದೆ ಬಹಳ ಮುಖ್ಯವಾದ ಭಾಗಕ್ಕೆ ಬರ್ತಾ ಇದ್ದೀವಿ.